ಈಗಾಗಲೇ ಇರ್ತಕ್ಕಂಥ ರಸ್ತೆಗೆ ಹೆಸರಿರ್ತಕ್ಕಂಥ ರಸ್ತೆಗೆ ಮತ್ತೆ ಮರುನಾಮಕರಣ ಮಾಡೋದು ಹೇಗೆ? ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನವರು, ಭಾಳ ಸಂತೋಷ, ನಮ್ಮ ಜಿಲ್ಲೆಯವರು. ಅವರು 2 ಬಾರಿ ಮುಖ್ಯಮಂತ್ರಿನೂ ಸಹ ಆಗಿದ್ದಾರೆ, ಅದಕ್ಕೆ ಭಾಳ ಖುಷಿ ಇದೆ ನನಗೆ. ಅವ್ರಿಗೆ ರಸ್ತೆಗೆ ಹೆಸರಿಡೋಕ್ಕೆ ಬೇಕಾದಷ್ಟು ಜಾಗಗಳಿದೆ, ಬರೀ ಹೆಸರಿಡೋದಲ್ಲ. ನಮ್ಮ ಮೈಸೂರವರು 2 ಬಾರಿ ಮುಖ್ಯಮಂತ್ರಿ ಆದವರು, ಮುಖ್ಯಮಂತ್ರಿನೇ ಆಗಿಲ್ಲ, ಇವರೇ ಆಗಿರೋದು. ಅವ್ರು ಬೇಕಾದ್ರೆ ಒಂದು ಸ್ಟ್ಯಾಚ್ಯೂನೇ ಮಾಡಿಸಿ ಅವ್ರಿಗೆ ನಿಲ್ಸೋಣ, ಅದರಲ್ಲೇನು ನಮಗೆ ಬೇಜಾರು ಇಲ್ಲ.
ದೇವರಾಜ ಅರಸು ಆಗಿದ್ದಾರೆ.
ಈಗ ದೇವರಾಜ ಅರಸು ಅವ್ರಿಗೂ ಸಹ ಹುಣಸೂರಲ್ಲಿ ಸ್ಟ್ಯಾಚ್ಯೂ ಮಾಡಿ ಹಾಕಿದ್ದಾರೆ. ಮೈಸೂರು ನಗರದಲ್ಲೂ ಸಹ ಅವರು ಭಾಳ ಒಳ್ಳೆ ಕೆಲಸ ಮಾಡಿದಂಥವ್ರು, ಅವ್ರಿಗಿನ್ನೂ ಸ್ಟ್ಯಾಚ್ಯೂ ಆಗಲಿ ರಸ್ತೆ ಹೆಸರಿಟ್ಟು ರಸ್ತೆ ಇಟ್ಟು, ಅವತ್ತು ಹೊಸದಾಗಿ ರಸ್ತೆ ಮಾಡ್ತಾಯಿದ್ರು, ಆ ರಸ್ತೆ ಅವ್ರನ್ನ ಇಟ್ಟಿದ್ದಾರೆ, ಸಂತೋಷ. Siddaramaiah ನವ್ರಿಗೂ ಸಹ ನಮ್ಮ ಮೈಸೂರು ನಗರದಲ್ಲಿ ಬೇಕಾದಷ್ಟು ಬಡಾವಣೆಗಳಿದೆ ಮತ್ತು ಮುಖ್ಯ ರಸ್ತೆಗಳು ಬೇಕಾದಷ್ಟಿದೆ, ಯಾವುದೇ ನೇಮ್ ಹಾಕಿಲ್ಲದೆ ಇದ್ದಂಥ ಮುಖ್ಯ ರಸ್ತೆಗಳಿದೆ. ಆ ಹೆಸರನ್ನ ಮುಖ್ಯ ರಸ್ತೆಗೆ ನಾವು ಇಡೋಣ. ಮತ್ತು ಒಂದು ವಾಡಿಕೆ ಅಂದರೆ ಬದುಕಿದ್ದಾಗ ಯಾರ ಹೆಸರನ್ನು ಸಹ ಇಡೋದಿಲ್ಲ, ಯೂಸಲಾಗಿ ಇಡೋದಿಲ್ಲ. ಅವರು ಆದ ನಂತರದಲ್ಲಿ, ಅವರ ಕಾಲಾವಧಿಯ ಮುಗಿದ ನಂತರದಲ್ಲೂ ಸಹ ಹೆಸರನ್ನು ಇಡುವಂಥದ್ದು ವಾಡಿಕೆ ಇದೆ, ಅದು ಸಹ ಇದೆ. ಆದರೆ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಇಷ್ಟೇ, ಆ ರಸ್ತೆಗೆ ಅವ್ರ ಹೆಸರು ಬೇಡ. ಯಾಕಂದರೆ ಈಗ ಇರ್ತಕ್ಕಂಥ ಅವ್ರ ಕೊಡುಗೆ ಇದೆ ನೋಡಿ. ಸ್ಟಾರ್ಟಿಂಗ್ ಆದ ತಕ್ಷಣ ಅದು ನಮ್ಮ CFTRI ಸಿಗುತ್ತೆ, ರೈಲ್ವೆ ಮ್ಯೂಸಿಯಂ ಸಿಗುತ್ತೆ, ವಾಣಿ ವಿಲಾಸ್ ವಾಟರ್ ಸಪ್ಲೈ ನಮ್ಮದು ಸಿಗುತ್ತೆ. ಆ ರಸ್ತೆಗೆ ಈಗ ಆಲ್ರೆಡಿ ನೇಮ್ ಇರೋದ್ರಿಂದ ಈ ನೇಮನ್ನು ಮತ್ತೆ Siddaramaiah ನವ್ರ ಹೆಸರನ್ನ ಇಡೋದು ಬೇಡ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಒತ್ತಾಯನೂ ಸಹ ಅದೇ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.